ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಪರೀಕ್ಷೆ ಹಿಂದಿನ ದಿನ ಓದಬಾರ್ದಾ? ಓದಿದ್ರೆ ಏನಾಗುತ್ತೆ? ಈಗ Exam ಯುಗ, ಎಸ್, ಎಕ್ಸಾಮ್ಗಳ ಯುಗ ಶುರುವಾಗಿದೆ. ಯುಗ ಯಾಕಂದ್ರೆ Exam ಬರೆಯೋ ಎಲ್ರಿಗೂ ಈ ಸ್ಕೂಲ್ ಬೋರ್ಡ್ಗಳಲ್ಲಿ ಪರೀಕ್ಷೆ ಅನ್ನೋದು ಹಬ್ಬದಂತೆ ಸಂಭ್ರಮ ಮಾಡಿ ಅಂತ ಬರ್ದಿರ್ತಾರಲ್ಲ, ಆ ರೀತಿ ಎಲ್ಲರಿಗೂ ಫೀಲ್ ಆಗಲ್ಲ. ತುಂಬಾ ಚೆನ್ನಾಗಿ ಮೊದಲಿಂದಲೂ ಪ್ರಿಪೇರ್ ಆಗಿ ಹೋಗೋರಿಗೆ ಆ ರೀತಿ ಹಬ್ಬ ಅಂತ ಅನ್ಸುತ್ತೆ. ಹೋಗ್ತಾರೆ, ಔಟ್ ಆಫ್ ಔಟ್ ತಗೊಂಡ್ಬರ್ತಾರೆ. ಆದ್ರೆ ಇನ್ನೂ ಕೆಲ ವಿದ್ಯಾರ್ಥಿಗಳಿಗೆ, ಯುದ್ಧ ಕಾಲ ಶಸ್ತ್ರಾಭ್ಯಾಸ ಮಾಡೋರಿಗೆ Exam ಅಂದ್ರೆ ಕ್ಷಣವೊಂದು ಯುಗದಂತೆ ಭಾಸವಾಗುತ್ತೆ. ಇನ್ನು ಕೆಲವರಿಗೆ Exam ಅಂದ್ರೆ ಜ್ವರ ಬಂದು ಅಡ್ಮಿಟ್ ಆಗೋರು ಇದ್ದಾರೆ. ದೇವರಿಗೆ ಅಗರಬತ್ತಿ ಹಚ್ಕೊಂಡು ಪ್ರಾರ್ಥನೆ ಮಾಡಿ ಹೋಗೋರು ಇದ್ದಾರೆ. ಕೆಲವರು ಅಗರಬತ್ತಿ ಹಚ್ಚಿಲ್ಲ ಅಂದ್ರೆ ಅವರವರ ಪೂಜಾ ವಿಧಾನಗಳಲ್ಲಿ ಮಾಡಿ ಹೋಗೋರು ಇದ್ದಾರೆ, ಪ್ರೇ ಮಾಡಿಕೊಂಡು. ಇನ್ನು ಕೆಲವರು Exam ಹಿಂದಿನ ರಾತ್ರಿ ಅಷ್ಟೇ ಯಾಕೆ, Exam ಹಾಲ್ಗೆ ಹಾಲ್ ಟಿಕೆಟ್ ತಗೊಂಡು ಹೋಗೋ ತನಕವೂ ಪುಸ್ತಕ ಹಿಡ್ಕೊಂಡು ಓದ್ತಾನೆ ಇರ್ತಾರೆ. ಆಯಿತು ಬಂದು ಬರೀರಿ ಅಂತ ಹೇಳೋ ತನಕ ಹೊರಗಡೆ ನಿಂತ್ಕೊಂಡು ಓದ್ತಿರ್ತಾರೆ. ಹಾಗೆ ಬಿಸಾಕ್ ಒಳಗೆ ಹೋಗಿ ಓಕೆ ಎಲ್ಲ ಓದಿ ಆಯ್ತು ಅನ್ನೋ ರೀತಿಲಿ ಬರೆಯೋಕೆ ರೆಡಿ ಆಗ್ತಾರೆ. ಹಾಗಿದ್ರೆ ಇದು ಒಳ್ಳೇದಾ? ಇದರಿಂದ ಯೂಸ್ ಆಗುತ್ತಾ? ಎಕ್ಸಾಮ್ಗೆ ಯಾವ ರೀತಿ ಓದಬೇಕು? Exam ಹಿಂದಿನ ದಿನ ಓದಿದ್ರೆ ಏನಾಗುತ್ತೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ಈಗ ಹೇಳ್ತಿರೋ ನಾನೂ ಸೇರಿದಂತೆ ತುಂಬ ಜನ Exam ದಿನ, ಎಕ್ಸಾಮ್ಗಿಂತ ಅರ್ಧ ಗಂಟೆ ಮುಂಚೆ ಕೂಡ ಕಾಲೇಜಿಗೆಲ್ಲ ಎರಡೆರಡು ಗಂಟೆ ಎಕ್ಸಾಮ್ಗಿಂತ ಮುಂಚೆ ಹೋಗಿ ಕೂತ್ಕೊಂಡು ಭಾಳ ಓದ್ಬಿಡ್ತೀವಿ ಅನ್ನೋ ರೀತಿಲಿ ಓದಿದ್ದೀವಿ. ಎಲ್ಲರೂ ಅದನ್ನು ಮಾಡೇ ಮಾಡ್ತಾರೆ. ಆದರೂ ಕೂಡ ಜನರಲ್ ಆಗಿ ಒಂದಷ್ಟು ವಿಚಾರಗಳು ಗೊತ್ತಿರಬೇಕು ಓದುವ ಪ್ಯಾಟ್ರನ್ಗೆ ಸಂಬಂಧಪಟ್ಟಂತೆ. ಯಾವ ಮಿಸ್ಟೇಕ್ಸ್ನ ಅವಾಯ್ಡ್ ಮಾಡಬೇಕು ಅಂತ ಗೊತ್ತಿದ್ರೆ ಅದರಿಂದ ಒಂದಷ್ಟು ಲಾಭನೇ ಆಗುತ್ತೆ. Exam ಹಿಂದಿನ ದಿನ ರಾತ್ರಿ, ಬೆಳಗ್ಗೆ, ಎಕ್ಸಾಮ್ಗಿಂತ ಎರಡು ಗಂಟೆ ಮುಂಚೆ ಕಾಲೇಜ್ ಹತ್ರ ಹೋಗಿ ಕೂತ್ಕೊಂಡು ಓದೋದು ತಪ್ಪು ಖಂಡಿತವಾಗ್ಲೂ ಕೂಡ ಅಲ್ಲ. ವರ್ಷ ಇಡೀ ಓದಿದವರು, ಕಾನ್ಫಿಡೆಂಟ್ ಆಗಿದ್ದವರು ಜಸ್ಟ್ ಪೇಜ್ ಹಿಂಗೆ ತಿರುವು ಹಾಕ್ತಾ ಆ ನಂಗೆ ಗೊತ್ತು ನಂಗೆ ಗೊತ್ತು ಅಂತ ರಿವೈಸ್ ಮಾಡೋದು ಆ ಓದು ಬೇರೆ. ಪೂರ್ತಿ ತಲೆ ಖಾಲಿ ಹಿಡ್ಕೊಂಡು ಇಡೀ ವರ್ಷ ತಿರುಗಾಡಿ ಗಮ್ಮತ್ತು ಮಾಡಿ ಲಾಸ್ಟ್ ದಿನ ಓದ್ತೀನಿ ಇವಾಗ ತಿಳ್ಕೊಳ್ತೀನಿ ಅನ್ನೋದು ಬೇರೆ. ಆ ಡಿಫ್ರೆನ್ಸ್ನ ಅರ್ಥ ಮಾಡಿಕೊಂಡು ವರದಿಯನ್ನು ಆರಂಭ ಮಾಡೋಣ. Exam ಹಿಂದಿನ ದಿನ ಓದಬಾರ್ದ? Exam ಹಿಂದಿನ ದಿನ ಓದೋದನ್ನು ಯಾವುದೇ ಕಾರಣಕ್ಕೂ ಅಭ್ಯಾಸ ಮಾಡಬಾರ್ದು. ಆ ರೀತಿಯ Practice ಇಟ್ಕೋಬಾರ್ದು. ಅಫ್ಕೋರ್ಸ್ ಕೆಲವಷ್ಟು ವಿದ್ವಾಂಸರು, ಕೆಲವಷ್ಟು ತುಂಬ ಶಾರ್ಪ್ ಬ್ರೇನ್ ಇರೋರು Exam ಹಿಂದಿನ ದಿನ ಓದಿ ಟಾಪರ್ ಆಗಿದ್ದೀನಿ ನಾನು ಅಂತ ಹೇಳೋರು ಇರ್ತಾರೆ. ಆದರೆ ಎಲ್ಲರ I Q level same ಇರೋದಿಲ್ಲ. ಅವರು ಪರೀಕ್ಷೆಗೆ ಓದುವ, ವರ್ಷ ಇಡೀ ಅವರು ಎಜುಕೇಷನನ್ನು ನೋಡುವ ರೀತಿನೇ ಬೇರೆ ಇರುತ್ತೆ. ಅದನ್ನು ನಿಮಗೆ ಮುಂದೆ ಹೇಳ್ತೀವಿ. ಆದರೆ ಈ ವರದಿ ನಾನು ಸರಿಯಾಗಿ ಓದ್ಕೊಂಡಿಲ್ಲ, ಕಡೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಓದ್ಬಿಟ್ಟು ನಾನೇನೋ ಮಾಡ್ತೀನಿ ಅಂತ ಹೊರಡೋದು ಯಾಕೆ ತಪ್ಪು ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡೋ ಪ್ರಯತ್ನ.
ಲಾಸ್ಟ್ ಮಿನಿಟ್ ಪ್ರಿಪರೇಷನ್ ಮಾಡೋದ್ರಿಂದ ನೆಗೆಟಿವ್ ಪರಿಣಾಮ ಯಾವ ರೀತಿ ಆಗುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ. ಒತ್ತಡ ಜಾಸ್ತಿ ಆಗುತ್ತೆ, ಕ್ಲಿಯರ್ ಇದು. Exam ಹಿಂದಿನ ದಿನ ಓದೋದ್ರಿಂದ ಮೊದಲಾಗೋದು ಮಾನಸಿಕ ಒತ್ತಡ. ಮನಸ್ಸು ಆಸಕ್ತಿ ಮತ್ತು ಏಕಾಗ್ರತೆ ಎರಡನ್ನೂ ಕಳ್ಕೊಳ್ಳುತ್ತೆ. ಈ ರೀತಿ ಆದರೆ ಯಾವುದು ಅಗತ್ಯ ಬಿದ್ದಾಗ ನೆನಪಿಗೆ ಬರಲ್ಲ, ಕನ್ಫ್ಯೂಸ್ ಆಗುತ್ತೆ ಬ್ರೈನ್. ಉತ್ತರ ಗೊತ್ತಿದ್ರೂ ಕೆಲವೊಂದ್ಸಲ ತಲೆ ಖಾಲಿ ಖಾಲಿ ಅಂತ ಫೀಲ್ ಆಗುತ್ತೆ. Exam ಹಾಲಲ್ಲಿ ಬರೀ ಬೆವತು ಹೋದ ಕೈಗಳನ್ನು ನೋಡಿ ನೋಡಿ ಬಟ್ಟೆಗೆ ತಿಕ್ಕಿ ತಿಕ್ಕಿ ಪೆನ್ನೇ ಗ್ರಿಪ್ ಮಾಡೋಕ್ಕಾಗ್ತಿಲ್ವಲ್ಲ ಅಂತ ಒದ್ದಾಡಬೇಕಾಗತ್ತೆ. ವಿಷಯ ಅರ್ಥ ಮಾಡ್ಕೊಳ್ಳೋಕೆ ಕಷ್ಟ. ಲಾಸ್ಟ್ ಮಿನಿಟ್ ಸ್ಟಡಿಯನ್ನ ಪ್ರಿಫರ್ ಮಾಡೋದ್ರಿಂದ ಈ ಪ್ರಾಬ್ಲಮ್ ಕೂಡ ಫೇಸ್ ಮಾಡಬೇಕಾಗಿ ಬರ್ಬೋದು. ಸರಿಯಾದ ರೀತಿಯಲ್ಲಿ ವಿಷಯ ಅರ್ಥ ಮಾಡ್ಕೊಳ್ಳೋಕೆ ಕಷ್ಟ ಆಗ್ಬೋದು. Exam ಹಾಲ್ನಲ್ಲಿ ಅರ್ಧಂಬರ್ಧ ಗೊತ್ತಿರೋ ಉತ್ತರಕ್ಕೆ ಇನ್ನೇನು ಮರ್ತೆ, ಇನ್ನೇನೋ ಇತ್ತಲ್ಲ ಅಂತ ಯೋಚಿಸ್ತಾ ಕೂತ್ಕೋಬೇಕಾಗತ್ತೆ. ಇದರಿಂದ ಮುಂದಿರೋ ಪ್ರಶ್ನೆಗಳಿಗೆ Time ಸಿಗಲ್ಲ. ಆಮೇಲೆ ಏನು ಬರದೆ ಎಷ್ಟು ಬರದೆ ಅನ್ನೋ ಕ್ಲಾರಿಟಿನೂ ಸಿಗಲ್ಲ. ಸಮಯ ಪರಿಪಾಲನೆಯಲ್ಲಿ ಸೋಲು. ಏನೋ ಕೊನೆ ಕ್ಷಣದಲ್ಲಿ ಓದೋದ್ರಿಂದ Time ಮ್ಯಾನೇಜ್ಮೆಂಟ್ ಕಷ್ಟ ಆಗುತ್ತೆ. ಎಲ್ಲ ಸಿಲೆಬಸ್ಸನ್ನು ಕವರ್ ಮಾಡೋಕ್ಕೆ ಸಾಧ್ಯ ಆಗಲ್ಲ. ಸಿಲೆಬಸ್ ಓಪನ್ ಮಾಡಿದ್ರೇ ನಿರಾಸಕ್ತಿ ಬರ್ಬೋದು, ಸುಸ್ತಾಗ್ಬಿಡ್ಬೋದು. ಅಯ್ಯೋ ಇಷ್ಟು ಬಾಕಿ ಇದೆಯಾ, Time ಇಲ್ಲ, ಆಗಲ್ಲಪ್ಪ ಅಂತ. ಅದರಲ್ಲೂ ನಮಗೆ ಗ್ರಿಪ್ ಇಲ್ಲದೆ ಇರೋ ಸಬ್ಜೆಕ್ಟ್ ಆದ್ರಂತೂ ಇನ್ನೂ ಕಷ್ಟ ಆಗುತ್ತೆ ಜೀವನ. ಆಮೇಲೆ Exam ಹಾಲಿಗೆ ಹೋದ್ಮೇಲೂ ಕೂಡ ಇಂಪಾರ್ಟೆಂಟ್ ಡೀಟೇಲ್ಸ್ ಎಲ್ಲ ಹಾಕಿದೀವ, ಪ್ರಶ್ನೆಗೂ ಉತ್ತರಕ್ಕೂ ಕರೆಕ್ಟಾಗಿ ಸಿಂಕ್ ಆಗುತ್ತಾ ಅನ್ನೋದನ್ನು ರಿವ್ಯೂ ಮಾಡೋಕ್ಕೂ Time ಇರೋದಿಲ್ಲ. ನಿದ್ರಾ ದೇವಿಗೆ ಆಹ್ವಾನ. ಸ್ನೇಹಿತರೆ, ಇವತ್ತಿಗೂ ತುಂಬ ಪರೀಕ್ಷಾರ್ಥಿಗಳು Late Night Study ಮಾಡೋದನ್ನು ನೀವು ನೋಡಿರ್ಬೋದು, ಅಥವಾ ನಿಮ್ಮಲ್ಲೇ ತುಂಬ ಜನ ಅದನ್ನು ಮಾಡ್ತಿರ್ಬೋದು. ಪರೀಕ್ಷೆ ಸ್ಕೆಡ್ಯೂಲ್ ಆಗಿದ್ದೇ ತಡ ನಿದ್ದೆ ಬಿಟ್ಟು ಓದ್ತಾ ಇರ್ತಾರೆ. ಆದರೆ ಇದು ಉತ್ತಮ ಗುಣಮಟ್ಟದ ಓದಿನ ಲಕ್ಷಣ ಅಲ್ಲ. ನಿದ್ರೆ ಬಿಟ್ಟು ಓದಿದ್ರೆ ಒಂದಲ್ಲ ಎರಡು ರೀತಿಯ ಸಮಸ್ಯೆ ಅಥವಾ ಹಲವು ರೀತಿಯ ಸಮಸ್ಯೆ ಆಗ್ಬೋದು. ಕೌಂಟ್ ಮಾಡಿ ಇಂಪಾರ್ಟೆಂಟ್ ಹೇಳಬೇಕು ಅಂದರೆ, ಮೊದಲನೇದು ನಿದ್ರೆ ವೇಸ್ಟ್ ಆಗುತ್ತೆ. ಇದರಿಂದ ಆರೋಗ್ಯ ಸಮಸ್ಯೆಗಳಿಗೂ ನೀವು ತುತ್ತಾಗಬೇಕಾಗತ್ತೆ, ದೈಹಿಕವಾಗೂ ಸ್ಟ್ರೇನ್ ಆಗುತ್ತೆ. Exam ಬರೆಯೋದ್ರಲ್ಲಿ ಹೆಚ್ಚಿನವರು ಸಣ್ಣ ಮಕ್ಕಳು, ಹದಿಹರೆಯದವರು, ಯುವ ಜನತೆ ಈ ಥರ ಇರೋದ್ರಿಂದ ಅವರು ಚಿಕ್ಕ ವಯಸ್ಸಲ್ಲೇ ಅತಿಯಾದ ಒತ್ತಡ, ದೈಹಿಕ ಒತ್ತಡ, ನಿದ್ದೆ ಇಲ್ಲದಂತಹ ಪರಿಸ್ಥಿತಿ, ಇದೆಲ್ಲದರಿಂದ ಹೃದಯ ಸಂಬಂಧಿ ಸಮಸ್ಯೆಗಳಿಗೂ ತುತ್ತಾಗೋ ಅಪಾಯ ಇರುತ್ತೆ. ಲೇಟ್ ನೈಟ್ ತನಕ ನಿದ್ದೆಗೆಟ್ರೆ ಏನಾಗುತ್ತೆ ಅಂತ ಆಲ್ರೆಡಿ ಒಂದು ವಿಶೇಷ ವರದಿಯಲ್ಲಿ ಹೇಳಿದ್ದೀವಿ. ಈ ವಿಡಿಯೋ ಅಂತ್ಯದಲ್ಲಿ ಅದನ್ನು ಸ್ಕ್ರೀನ್ ಮೇಲೆ ತರ್ತೀವಿ. ಟ್ಯಾಪ್ ಮಾಡೋ ಮೂಲಕ, ಕ್ಲಿಕ್ ಮಾಡೋ ಮೂಲಕ ನೀವು ಆ ವಿಡಿಯೋವನ್ನು ಕೂಡ ಅಲ್ಲಿ ಕಂಟಿನ್ಯೂ ಮಾಡ್ಕೋಬೋದು ನಿಮ್ಮ ಈ ನೋಡುವಿಕೆಯನ್ನು. ನಿದ್ದೆಗೆಟ್ಟು ಓದೋದ್ರಿಂದ ಕಾನ್ಸಂಟ್ರೇಟ್ ಮಾಡಿ ಓದೋಕ್ಕಾಗಲ್ಲ, ಪ್ರಾಡಕ್ಟಿವಿಟಿ ಡಿಕ್ರೀಸ್ ಆಗುತ್ತೆ, ಕ್ರಿಯೇಟಿವಿಟಿ ಹಾಳಾಗುತ್ತೆ. ಇನ್ನು Exam ಹಿಂದಿನ ದಿನ ಈ ಕೆಲಸ ಮಾಡಿದ್ರಂತೂ Exam ಹಾಲಲ್ಲಿ ಬೇಡ ಅಂದ್ರೂ ನಿದ್ರಾದೇವಿ ನಿಮ್ಮನ್ನು ಆವರಿಸ್ಬೋದು. ಹೀಗಾಗಿ ರಾತ್ರಿ ಟೈಮಲ್ಲಿ, ಅದರಲ್ಲೂ Exam ಹಿಂದಿನ ದಿನ ಓದೋದು ಯಾವ ಕಾರಣಕ್ಕೂ ಒಳ್ಳೆಯದಲ್ಲ. ಅಮೆರಿಕದ ಟೆಕ್ಸಾಸ್ನ A and M medical college ನಡೆಸಿದ ಅಧ್ಯಯನದ ಪ್ರಕಾರ Late Night Study ಮಾಡೋದ್ರಿಂದ ಮೆಮರಿ ಸರಿಯಾಗಿ ವರ್ಕ್ ಆಗಲ್ಲ. ಯಾಕಂದರೆ ನಮ್ಮೆಲ್ಲ ಕಲಿಯುವಿಕೆಯನ್ನು, ನಮ್ಮ ಜ್ಞಾನಾರ್ಜನೆಯನ್ನು ಅಥವಾ ಇನ್ಫಾರ್ಮೇಷನ್ನ ಅರ್ಜನೆಯನ್ನು ಪ್ರಾಸೆಸ್ ಮಾಡಿ ಯಾವುದು ಶಾರ್ಟ್ ಟರ್ಮ್ ಮೆಮೊರಿ, ಯಾವುದು ಲಾಂಗ್ ಟರ್ಮ್ ಮೆಮೊರಿ, ಯಾವುದು ಸೇವ್ ಆಗೋದು ಬೇಡ ಅಂತೆಲ್ಲ ಡಿಸೈಡ್ ಮಾಡಿ ಮೆದುಳು ಸೇವ್ ಮಾಡ್ಕೊಳ್ಳೋದು ನಾವು ನಿದ್ದೆ ಮಾಡಿದಾಗ. ನಿದ್ದೆನೇ ಸರಿ ಮಾಡಿಲ್ಲ ಅಂದರೆ ಅದು ಸರಿ ವರ್ಕ್ ಆಗಲ್ಲ ಮೆಮೊರಿ. ಅದು ಮುಂದೆ ಕೂಡ ಸಾಕಷ್ಟು ಸಮಸ್ಯೆಗಳಿಗೆ ಕಾರಣ ಆಗ್ಬೋದು. ಜೊತೆಗೆ ನಿದ್ದೆ ಸರಿ ಮಾಡದೇ ಇರೋದ್ರಿಂದ Stress ಹಾರ್ಮೋನ್ಗಳು ರಿಲೀಸ್ ಆಗಿ ಮಾನಸಿಕ ಹಾಗೂ ದೈಹಿಕ ಒತ್ತಡ ಕೂಡ ಸೃಷ್ಟಿಯಾಗುತ್ತೆ. ಹಾಗಾದರೆ ಓದೋದು ಹೇಗೆ ಸ್ನೇಹಿತರೆ? ಓದೋದು ಅವರ I Q ತಕ್ಕಂತೆ ಪ್ಲಾನ್ ಮಾಡ್ಕೋಬೇಕು. ನಿಮಗೆ ಯಾವ ಸಬ್ಜೆಕ್ಟ್ ನೋಡಿದಾಗ ಎಷ್ಟು ಈಸಿ ಅಂತ ಅನಿಸುತ್ತೆ, ನಿಮಗೆ ಯಾವ ರೀತಿ ಆತ್ಮವಿಶ್ವಾಸ ಕೊಡುತ್ತೆ, ಅದರ ಮೇಲೆ ನೀವು ಪ್ಲ್ಯಾನ್ ಮಾಡ್ಕೋಬೇಕು. ಎಲ್ಲರಿಗೂ ಒಂದೇ ನಿಯಮ ಅನ್ವಯ ಆಗಲ್ಲ. ಕೆಲವರಿಗೆ ಒಂದು ಸಲ ಓದಿದ್ರೂ ಅರ್ಥ ಆಗ್ಬಿಡ್ಬೋದು. ಕೆಲವರಿಗೆ ಬುಕ್ಕಿನ ಮೇಲೆ ಬರೆದಿರುವಂಥ ಇದು ಯಾವ ಬುಕ್ಕು ಜೊತೆಗೆ ಸಿಲೆಬಸ್ ಹಿಂಗೆ ತಿರುವು ಹಾಕ್ತಾ ಹೋದ ತಕ್ಷಣ ಇದು ಹೆಂಗಿರ್ಬೋದು ಅಂತ ಅರ್ಥ ಆಗ್ತಾ ಹೋಗೋ ಜೀನಿಯಸ್ಗಳು ಇರ್ಬೋದು. ಕೆಲವರಿಗೆ ಐದು ಸಲ ಓದಬೇಕಾಗ್ಬೋದು. ಕೆಲವರಿಗೆ ಹತ್ತು ಸಲ ಓದಿದ್ರೂ ಇನ್ನೂ ಓದಬೇಕು ಅಂತ ಅನ್ನಿಸ್ಬಹುದು. ಕೆಲವರಿಗೆ ಒಂದೊಂದು ಸಬ್ಜೆಕ್ಟ್ ಹೆವಿ ಈಸಿ, ಕೆಲವು ಸಬ್ಜೆಕ್ಟ್ ಡಿಫಿಕಲ್ಟ್ ಇರಬಹುದು. ಈ ರೀತಿ ನಾನಾ ಥರದ ಕ್ಯಾರೆಕ್ಟರ್ಸ್ ಇರ್ತಾರೆ. ಜೊತೆಗೆ ತುಂಬ ಜನ ಇಡೀ ವರ್ಷವೂ ನಿಯಮಿತವಾಗಿ ಓದ್ತಾ ಬಂದಿರ್ತಾರೆ. ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ ಮಾಡೋಕ್ಕೆ ಹೋಗಲ್ಲ, ಆಗಾಗ ಅಣುಕು ಕಾರ್ಯಾಚರಣೆಗಳನ್ನು ಮಾಡಿರ್ತಾರೆ, ಆಗಾಗ ಅವರು ಶಸ್ತ್ರಾಭ್ಯಾಸವನ್ನು ಮಾಡಿರ್ತಾರೆ, ಯುದ್ಧಾಭ್ಯಾಸವನ್ನು ಮಾಡಿರ್ತಾರೆ. ಸೊ ಯುದ್ಧ ಬಂದಾಗ ಅವರು ತಯಾರಿರ್ತಾರೆ. ಎಕ್ಸಾಮನ್ನು ಗೇಮ್ ಥರ ಆಡ್ ಬರ್ತಾರೆ ಹೋಗಿ. ಅಂಥ ವಿದ್ಯಾರ್ಥಿಗಳು Exam ಹಿಂದಿನ ದಿನನೂ ಸ್ವಲ್ಪ ರಿವಿಷನ್ ಮಾಡ್ಕೊಳ್ತಾರೆ, Exam ದಿನ ಬೆಳಗ್ಗೆನೂ ಮಾಡ್ಕೊಳ್ತಾರೆ, ಎಕ್ಸಾಮ್ಗೆ ಹಾಲ್ಗೆ ಹೋಗೋಕ್ಕಿಂತ ಸ್ವಲ್ಪ ಹೊತ್ತು ಮುಂಚೆ ಕೂಡ ಮೇಲ್ಮೇಲೆ ತಿರುವಿ ಹಾಕ್ತಾರೆ. ಅವ್ರಿಗಿದು ಅನ್ವಯ ಆಗೋದಿಲ್ಲ. ನಾವು ಇಷ್ಟೊತ್ತು ಹೇಳಿದ್ದು ಮತ್ತೆ ರಿಪೀಟ್ ಮಾಡಿ ಹೇಳ್ತೀವಿ. ವರ್ಷ ಇಡೀ ಸರಿಯಾಗಿ ಓದಿಲ್ಲ, ತಯಾರಿ ಮಾಡ್ಕೊಂಡಿಲ್ಲ, ಅಥವಾ ಇನ್ನೂ ತಲೆಗೆ ಹತ್ತಿಲ್ಲ, ಸರಿಯಾಗಿ ವಿಚಾರವನ್ನು ಅರ್ಥ ಮಾಡ್ಕೊಂಡಿಲ್ಲ, ನಾನು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅಥವಾ ಎರಡು ದಿನದಲ್ಲಿ ಎಲ್ಲ ಓದಿ ನಾನು ಪಾಸ್ ಆಗ್ತೀನಿ ಅಥವಾ ಒಳ್ಳೆ ಮಾರ್ಕ್ಸ್ ತೆಗಿಬೇಕು ಅಂತ ಯಾರಾದರೂ ಹೊರಟ್ರೆ ಅವರು ಏನು ಸಮಸ್ಯೆ ಫೇಸ್ ಮಾಡಬೇಕಾಗಿ ಬರುತ್ತೆ ಅನ್ನೋದನ್ನು ನಿಮಗೆ ಹೇಳೋ ಪ್ರಯತ್ನ. ಆಸ್ಟ್ರೇಲಿಯಾದ ವಿಕ್ಟೋರಿಯಾ ಯೂನಿವರ್ಸಿಟಿ ಒಂದಷ್ಟು ಅಧ್ಯಯನ ಮಾಡಿ ಓದೋಕ್ಕೆ ಒಂದಷ್ಟು ಟಿಪ್ಸನ್ನು ಕೊಟ್ಟಿದ್ದಾರೆ. ಮೊದಲಿಗೆ ಪರೀಕ್ಷೆಯಲ್ಲಿ ಚೆನ್ನಾಗಿ ಸ್ಕೋರ್ ಮಾಡಬೇಕು ಅಂದರೆ ಮೊದಲು Exam ಬಗ್ಗೆ ಒಂದು ಗೌರವ ಇಟ್ಕೋಬೇಕು. ಭಯ ಅಲ್ಲ, ಒಂದು ಜವಾಬ್ದಾರಿಯುತ ಕೆಲಸ ಅಂತ ಅದರ ಬಗ್ಗೆ ಖುಷಿ ಇರಬೇಕು, ಅದಕ್ಕೆ ರೆಡಿ ಆಗಿರಬೇಕು ಮುಂಚೆನೆ. ಆಮೇಲೆ ತರಗತಿಗಳನ್ನು ಮಿಸ್ ಮಾಡ್ಕೋಬಾರ್ದು, ತರಗತಿಗಳಿಗೆ ಅಟೆಂಡ್ ಮಾಡಬೇಕು. ಅಟೆಂಡ್ ಮಾಡಿದ್ಮೇಲೆ ಗಮನ ಏನು ಹೇಳ್ತಿದ್ದಾರೆ ಅನ್ನೋದರ ಕಡೆಗಿರಬೇಕು. ಕ್ಲಾಸಲ್ಲಿ ಟೀಚರ್ ಬೋರ್ಡ್ ಮೇಲೆಲ್ಲ ಬರೆದು ಎಕ್ಸ್ಪ್ಲೇನ್ ಮಾಡಿದ್ದೇ ಸರಿಯಾಗಿ ಅರ್ಥ ಮಾಡ್ಕೊಂಡು ಬಿಟ್ರೆ ತುಂಬ ಜನಕ್ಕೆ ಆಮೇಲೆ ಓದೋ ಪರಿಸ್ಥಿತಿನೇ ಬರೋದಿಲ್ಲ. ನಾವಾಗಿ ಓದಿ ಅರ್ಥ ಮಾಡ್ಕೊಳ್ಳೋದಕ್ಕೂ ಟೀಚರ್ಸಲ್ಲಿ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿ ಅರ್ಥ ಮಾಡಿಸೋದಕ್ಕೂ ಎಷ್ಟು ವ್ಯತ್ಯಾಸ ಇರುತ್ತೆ. ಅಫ್ಕೋರ್ಸ್ ಉತ್ತಮ ಗುಣಮಟ್ಟದ ಟೀಚಿಂಗ್ ಅಬಿಲಿಟಿ ಇರೋ ಟೀಚರ್ಸ್ ಕೂಡ ಬೇಕು. ಓಕೆ, ಅವ್ರು ಎಕ್ಸ್ಪ್ಲೇನ್ ಮಾಡ್ತಿರೋ ಟೈಮ್ನಲ್ಲಿ ಗಮನ ಕೊಟ್ಟು ಕೇಳಿಬಿಟ್ರೆ ಎಷ್ಟೊಂದು Time ಅಲ್ವಾ, ಹೋಲ್ ಡೇ ಕ್ಲಾಸಲ್ಲಿ ಕೂತಿರ್ತೀವಿ, ಅಲ್ಲಿ ಸರಿಯಾಗಿ ಕೇಳಿಸ್ಕೊಂಡ್ಬಿಟ್ರೆ ಅರ್ಧ ಕೆಲಸ ಮುಗ್ದೇ ಹೋಯ್ತಲ್ಲ. ಸೊ ಅದನ್ನು ಮೈಂಡಲ್ಲಿ ಇಟ್ಕೋಬೇಕು. ಅಭ್ಯಾಸ ಮಾಡ್ತಿರೋ ಸಬ್ಜೆಕ್ಟ್ಗಳನ್ನು ಕೀ ನೋಟ್ಸ್, ಶಾರ್ಟ್ ನೋಟ್ಸ್ ಅಂತ ಮಾಡ್ಕೋಬೇಕು. ಇದರಿಂದ ತುಂಬ ರಿಲೀಫ್ ಆಗುತ್ತೆ, ತುಂಬ ಬರ್ಡನ್ ಆಗಲ್ಲ. ಆಮೇಲೆ ನಿರ್ದಿಷ್ಟ ಜಾಗದಲ್ಲಿ ಒಂದು ನಿರ್ದಿಷ್ಟ ಪ್ಲೇಸ್ನಲ್ಲಿ ಓದಿದ್ರೆ, ದಿನ ಅಲ್ಲೇ ಓದೋ ರೀತಿ ಅದೇ Time ಫಿಕ್ಸ್ ಮಾಡಿಕೊಂಡು ಓದಿದ್ರೆ ಜೊತೆಗೆ ಪೀಸ್ ಇರೋ ಜಾಗವನ್ನು ನೀವು ಕ್ರಿಯೇಟ್ ಮಾಡಿಕೊಂಡ್ರೆ ನೀವು ಓದಿದ್ದು ಚೆನ್ನಾಗಿ ಅರ್ಥ ಆಗೋ ಸಾಧ್ಯತೆ ಜಾಸ್ತಿ ಆಗ್ತಾ ಹೋಗುತ್ತೆ. ಇನ್ನು ತುಂಬ ಸಲ ನೀವು ಇದನ್ನು ಕೇಳಿರ್ಬೋದು, ಯಾವುದೇ ವಿಚಾರವನ್ನೇ ಆಗಲಿ ಬಾಯಿ ಪಾಠ ಮಾಡಬೇಡಿ, ಅರ್ಥ ಮಾಡ್ಕೊಳ್ಳಿ. ಬೈ ಹಾರ್ಟ್ ಮಾಡೋದು ಅಂತಾರಲ್ಲ, ಆ ರೀತಿ ಮಾಡಬೇಡಿ. ಅದರಿಂದ ಏನೂ ಪ್ರಯೋಜನ ಆಗೋದಿಲ್ಲ. ಮಾರ್ಕ್ಸ್ ಕಾರ್ಡಲ್ಲಿ ಸ್ಕೋರ್ ಬಂದಿರುತ್ತೆ, ನೆಕ್ಸ್ಟ್ ಇಂಟರ್ವ್ಯೂಗೆ ಹೋದಾಗ ಅದನ್ನು ಹೆಂಗೆ ಅಪ್ಲೈ ಮಾಡೋದು ಅನ್ನೋದೇ ಆ ಕಾಮನ್ ಸೆನ್ಸೇ ಬಂದಿರೋದಿಲ್ಲ. ಹಾಗಾಗಿ ಮಾರ್ಕ್ಸ್ಗಿಂತ ಹೆಚ್ಚು ನೀವು ಫೋಕಸ್ ಮಾಡಬೇಕಾಗಿರೋದು ಆ ಸಬ್ಜೆಕ್ಟ್ ನನಗೆ ಅರ್ಥ ಆಗಿದೆಯಾ, ರಿಯಲ್ ಲೈಫಲ್ಲಿ ಅದರ ಅಪ್ಲಿಕೇಶನ್ ಹೇಗಾಗಬಹುದು ಅನ್ನೋ ಕಲ್ಪನೆ ನಿಮಗೆ ಬರಬೇಕು. ಇದರಿಂದ ನೀವು ಏನು ಓದ್ತೀರಿ ಅದು ನಿಮ್ಮ ಮನಸ್ಸಲ್ಲಿ ಹಾಗೆ ಉಳಿದು ಬಿಡುತ್ತೆ, ಗ್ರಿಪ್ ಬರುತ್ತೆ ಆ ಸಬ್ಜೆಕ್ಟ್ ಮೇಲೆ. ಅದರಿಂದ ನಿಮ್ಮ ಆತ್ಮವಿಶ್ವಾಸ ಕೂಡ ಜಾಸ್ತಿ ಆಗುತ್ತೆ, ಲಾಂಗ್ ಟರ್ಮ್ನಲ್ಲಿ ಹೆಲ್ಪ್ ಆಗುತ್ತೆ. ಆಮೇಲೆ ನೀವು ಏನು ಓದಿದ್ದೀರಾ, ಎಷ್ಟು ಓದಿದ್ದೀರಾ ಅನ್ನೋದನ್ನು ಪರೀಕ್ಷೆ ಮಾಡ್ಕೊಳ್ಳಿ. ಆಗ ನಿರಾತಂಕವಾಗಿ Exam ಬರೆಯೋಕೆ ಸಾಧ್ಯ ಆಗ್ಬೋದು. ಜೊತೆಗೆ ನಾವು ಯಾವ ಕ್ಷೇತ್ರದಲ್ಲಿ ವೀಕ್ ಇದ್ದೀವಿ ಅನ್ನೋದು ನಮಗರ್ಥ ಆಗುತ್ತೆ. Exam ಹಾಲ್ನಲ್ಲಿ ಪರದಾಡೋ ಪರಿಸ್ಥಿತಿ ಬರೋದಿಲ್ಲ. ಸೊ ಫ್ರೆಂಡ್ಸ್, ಇದಾಗಿತ್ತು Exam ತಯಾರಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಚಿಕ್ಕ ಟಿಪ್ಸನ್ನು ನೀಡುವ ಪ್ರಯತ್ನ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ, ಬೇರೆಯವ್ರಿಗೂ ಇದರಿಂದ ಯೂಸ್ ಆಗೋದಾದರೆ ಆಗಲಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.